ಹಾಯ್ ಗಾಯ್ಸ್, ನಮ್ಮೂರಲ್ಲಿ ಮುತ್ತಪ್ಪ ತೆರೆ. ಹೌದು, ತುಂಬ ಚೆಂದ ಇತ್ತು. ನಿನ್ನೆ ಸಂಜೆ ನನಗೆ ನೋಡಲಿಕ್ಕೆ ಸಿಕ್ತು. ಸೊ ನಾನು ಮಾತ್ರ ನೋಡಿದರೆ ಸಾಕಾಗೋದಿಲ್ಲ ಅಲ್ಲ, ನೀವು ಸಹ ನನ್ನ ಜೊತೆ ನೋಡಲಿ ಅಂತ ಹೇಳಿ ತಗೊಂಡೆ ವಿಡಿಯೋ. ತುಂಬ ಚೆಂದ ಇತ್ತು ಪ್ರೊಸೆಷನ್. ಸೊ ಮಕ್ಕಳೆಲ್ಲ ಡಾನ್ಸ್ ಮಾಡೋದು, ಚಂಡೆ, ಆ ವಾದ್ಯ, ಮತ್ತು ಎಂಥ ಬೊಂಬೆ ಕುಣಿತ ಎಲ್ಲ ಹೇಳ್ತಾರಲ್ಲ, ವೇಷ ಕಟ್ಟಿ, ಅದೆಲ್ಲ ತುಂಬ ಚೆಂದ ಇತ್ತು. ಸೊ ನನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನಪಟ್ಟು ವಿಡಿಯೋ ಮಾಡಿದ್ದೀನಿ. ನಾನು ತುಂಬ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೆ, ಬಟ್ ನೋಡಿ, ನಿಮಗೆ ಖುಷಿ ಆದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. It's okay, comment ಮಾಡಿಲ್ಲ ಅಂದರೂ ತೊಂದರೆ ಇಲ್ಲ, ನೋಡಿ ಎಂಜಾಯ್ ಮಾಡಿ.
सपने में साईं सबको बुलाए रे।
ಆಯ್ತಲ್ಲ, ಖುಷಿ ಆಯಿತಾ ನಿಮಗೆ ಪ್ರೊಸೆಷನ್ ಎಲ್ಲ ನೋಡಿ, ಮಕ್ಕಳ ಡಾನ್ಸ್ ಎಲ್ಲ ಡೈರೆಕ್ಟಾಗಿ ನೋಡಲಿಕ್ಕೆ ಇನ್ನೂ ಚೆಂದ ಇತ್ತು. ನನ್ನ ಮೊಬೈಲಲ್ಲಿ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, see you guys.